ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, N W K R T C ಅಭ್ಯರ್ಥಿಗಳಿಗೆ ಮತ್ತೆ ಒಂದು ಸ್ವಲ್ಪ ಗೊಂದಲದಲ್ಲಿದ್ದಾರೆ. ಯಾಕಪ್ಪ ಅಂತಂದರೆ HK ಅಭ್ಯರ್ಥಿಗಳು ಏನಿದಾರಲ್ಲ, ಯಾರ್ಯಾರು ಹುಮ್ನಾಬಾದು ಟ್ರ್ಯಾಕ್ ಹೊಡಿಯೋಕ್ಕೆ ವೆಯ್ಟ್ ಮಾಡ್ತಿರುವಂಥ ಅಭ್ಯರ್ಥಿಗಳು, ಸೊ ಅವ್ರಿಗೆ ನಿನ್ನೆ ರಿಟರ್ನ್ ಕೆಲವೊಂದು ಮತ್ತೆ ಮೆಸೇಜ್ಗಳು ಬಂದಿದೆ. ಏನಪ್ಪ ಅಂತಂದರೆ ಅವ್ರದ್ದು ಆಲ್ರೆಡಿ ಮಾರ್ಚ್ ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು ಈ ಥರ ಒಂದು ಟ್ರ್ಯಾಕು ಡೇಟ್ಗಳು ಮುಂಚೆನೇ ಅವರು ಅನೌನ್ಸ್ ಆಗಿತ್ತು. ಅವ್ರಿಗೆ ಮೆಸೇಜ್ಗಳು ಕೂಡ ಬಂದಿತ್ತು ಮತ್ತು ಕರೆಪತ್ರನೂ ಕೂಡ Download ಮಾಡ್ಕೊಂಡಿದ್ರು. ಓಕೆನಾ? ಸೊ ಇದ್ರ ಮಧ್ಯದಲ್ಲಿ ಏನಾಗಿದೆ, ನಿನ್ನೆ ಮತ್ತೆ ಸಾಯಂಕಾಲ ಮೆಸೇಜ್ಗಳು ಬಂದಿದೆ, ಇಲ್ಲ ಹುಮ್ನಾಬಾದ್ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಬದಲಾವಣೆ ಆದ ಕಾರಣ ಮತ್ತೆ ನೀವು ನಿಮ್ಮ ಕ ಕರೆಪತ್ರನ ಇನ್ನೊಂದು ಸತಿ Download ಮಾಡಿಕೊಂಡು, ಸೊ ಅಂದರೆ ನಿಮ್ಮ ಟ್ರ್ಯಾಕು ಪೋಸ್ಟ್ಪೋಂಡ್ ಆಗಿದೆ, ಸೊ ನೀವು ಮತ್ತೆ ಇನ್ನೊಂದು ಸತಿ ಕರೆಪತ್ರನ Download ಮಾಡಿಕೊಂಡು ಸೊ ಏನು ಚೇಂಜಸ್ ಆಗಿದೆ ಆ ಡೇಟ್ಗೆ ಬರಬೇಕು ಅಂತ ನಿನ್ನೆ ಸಾಯಂಕಾಲ ಎಲ್ಲರಿಗೂ ಮೆಸೇಜ್ಗಳು ಬಂದಿದೆ. ಓಕೆನಾ? ಸೊ ಆ ಮೆಸೇಜ್ಗಳು ಬಂದಿದ ತಕ್ಷಣವೇ ಎಲ್ಲ ಅಭ್ಯರ್ಥಿಗಳು ಗೊಂದಲ ಆಗ್ಬಿಟ್ಟಿದ್ದಾರೆ. ಸರ್ ಏನು ಮಾಡೋದು ಇದಕ್ಕೆ, ನಮ್ಗೆ ಈ ಥರ ಆಗಿದೆ, ಯಾಕೆ ಈ ಥರ ಆಗಿದೆ, ಸೊ ಒಂದು ಸ್ವಲ್ಪ ಕೇಳ್ಬಿಟ್ಟು ಹೇಳ್ತೀರಾ ಅಧಿಕಾರಿಗಳಿಗೆ ಅಂತ ಎಲ್ಲ ಸ್ನೇಹಿತರು ನಿನ್ನೆನೇ ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾನು ಕೂಡ ಅಭ್ಯರ್ಥಿಗಳು ಕರೆಪತ್ರನೂ ಕೂಡ ನನಗೆ ಹಾಕಿದ್ರು. ಸರ್ ನೋಡಿ ಸರ್, ನಂದು ಒಂದನೇ ತಾರೀಕಿತ್ತು, ಇವಾಗ ಮತ್ತೆ ನಾಲ್ಕನೇ ತಾರೀಕಿಗೆ ಹೇಳಿದ್ದಾರೆ. ಸೊ ನಾನು ಆಲ್ರೆಡಿ ಟ್ರೈನು ರಿಸರ್ವೇಷನು ಕೂಡ ಮಾಡ್ಕೊಂಡಿದ್ದೀನಿ. ಅಂದರೆ ಎಲ್ಲರೂ ಆ ಭಾಗದಲ್ಲೇ ಇರಲ್ಲ, ಈಗ ಆ ಭಾಗದಲ್ಲಿ ಇರುವಂಥ ಅಭ್ಯರ್ಥಿಗಳೆಲ್ಲರೂ ಕೆಲವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಿರ್ತಾರೆ ಅಥವಾ ಬೇರೆ ಬೇರೆ ಊರುಗಳಲ್ಲೂ ಕೆಲಸ ಮಾಡ್ತಿರ್ತಾರೆ. ಸೊ ಇವರು ಒಂದೂವರೆ ತಿಂಗಳು ಮುಂಚೆನೇ ಒಂದು ಟ್ರ್ಯಾಕನ್ನು ಕಂಪ್ಲೀಟಾಗಿ ಅನೌನ್ಸ್ ಮಾಡಿರೋದ್ರಿಂದ ಸೊ ಆಯಾ ಊರದಿಂದ ಟ್ರ್ಯಾಕಿಗೆ ಹೊಡೆಯೋಕ್ಕೆ ಬರುವಂಥ ಅಭ್ಯರ್ಥಿಗಳು ಒಂದು ಟ್ರೈನ್ ರಿಸರ್ವೇಷನ್ನು ಅಥವಾ ಬಸ್ಸು ರಿಸರ್ವೇಷನ್ನು ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಅಭ್ಯರ್ಥಿಗಳಿಗೆ ಗೊಂದಲ ಆಗ್ಬಿಡ್ತು, ಏನು ಸರ್ ಇದು ಎರಡೆರಡು ಕರೆಪತ್ರ Download ಆಯಿತು, ಎರಡೆರಡು ಮೆಸೇಜ್ ಬಂತು, ಸೊ ನಾವು ಯಾವ ಡೇಟಿಗೆ ಹೋಗ್ಬೇಕು ಸರ್ ಗೊತ್ತಾಗ್ತಿಲ್ಲ ಅಂತಂದರು. ಸೊ ನಾನು ಸೊ ನಿನ್ನೆ ನಾ ಸಾಯಂಕಾಲ ನನಗೆ ಈ ಮಾಹಿತಿ ಸಿಕ್ಕಿರೋದ್ರಿಂದ ಸೊ ನಾನು ಬೆಳಿಗ್ಗೆನೇ ಇಮಿಡಿಯೇಟಾಗಿ ಒಡೆಯರ್ ಸರ್ಗೆ ಕರೆ ಮಾಡಿದೆ. ಸರ್ ಏನು ಸರ್ ಈ ಥರ ಬಂದಿದೆ ಅಪ್ಡೇಟು, ತಿರ್ಗಾ ಏನಾದರೂ ಪೋಸ್ಟ್ಪೋಂಡ್ ಆಗಿದೆಯಾ ಅಭ್ಯರ್ಥಿಗಳ ಒಂದು ಟ್ರ್ಯಾಕು ಅಂತ ಒಡೆಯರ್ ಸರ್ಗೂ ಕೂಡ ಕೇಳಿದೆ. ಸೊ ಅವರು ಕೂಡ ಅದನ್ನೇ ಹೇಳಿದರು, ಹೌದು ಸರ್ ಪೋಸ್ಟ್ಪೋಂಡ್ ಆಗಿದೆ, ಆದರೆ ಎಲ್ಲರಿಗೂ ಪೋಸ್ಟ್ಪೋಂಡ್ ಆಗಿಲ್ಲ, ಕೆಲವೊಂದು ಅಭ್ಯರ್ಥಿಗಳಿಗೆ ಮಾತ್ರ ನಾವು ಒಂದು ಡೇಟ್ಗಳನ್ನು ಪೋಸ್ಟ್ಪೋನ್ ಮಾಡಿದ್ದೀವಿ. ಸೊ ಅದು ಕಾರಣ ಏನಪ್ಪ ಅಂತಂತ ನೋಡೋದಾದರೆ, ಸೊ ಹುಮ್ನಾಬಾದ್ ಟ್ರ್ಯಾಕಲ್ಲಿ ಸ್ನೇಹಿತರೆ ಒಂದು ದಿನಕ್ಕೆ ನೂರ ನಲ್ವತ್ತು ಜನಕ್ಕೆ ತಗೋತಾ ಇದ್ದಾರಂತೆ ಟ್ರ್ಯಾಕು. ಓಕೆನಾ? ಸೊ ಇದು ಅಫಿಷಿಯಲ್ ಆಗಿ ಒಡೆಯರ್ ಸರೇ ಮಾಹಿತಿ ಕೊಟ್ಟಿರೋದು. ನೂರ ನಲ್ವತ್ತು ಜನಕ್ಕೆ ನಾವು ಹುಮ್ನಾಬಾದಲ್ಲಿ ತಗೋತಾ ಇದ್ದೀವಿ. ಸೊ ನೂರ ನಲ್ವತ್ತು ಜನಕ್ಕೆ ತಗೋತಾ ಇರೋದ್ರಿಂದ ಎಲ್ಲ ಅಭ್ಯರ್ಥಿಗಳು ಟ್ರ್ಯಾಕ್ ಹೊಡೆದು ಮುಗಿಸೋದಕ್ಕೆ ಕತ್ತಲಾಗ್ತಾ ಇದೆ. ಸೊ ಸಾಯಂಕಾಲ ಲೇಟ್ ಆಗ್ತಿರೋದ್ರಿಂದ ಸೊ ಅಭ್ಯರ್ಥಿಗಳಿಗೆ ಟ್ರ್ಯಾಕ್ ಹೊಡೆಯೋಕ್ಕೆ ತೊಂದರೆ ಆಗ್ತಿದೆ. ಸೊ ಹಾಗಾಗಿ ನಾವು ನೂರ ನಲ್ವತ್ತಿರೋದನ್ನು ನೂರು ಜನಕ್ಕೆ ಲಿಮಿಟ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಇನ್ನು ಹೆಚ್ಚಿಗೆ ಉಳಿದಿರುವಂಥ ನಲ್ವತ್ತು ಜನ ಅಭ್ಯರ್ಥಿಗಳಿಗೆ ನಾವು ಡೇಟನ್ನು ಪೋಸ್ಟ್ಪೋನ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಆದರೆ ಎಲ್ಲರಿಗೂ ಕೂಡ ಈ ಮೆಸೇಜ್ಗಳು ಬಂದಿಲ್ಲ, ಎಲ್ಲರಿಗೂ ಡೇಟು ಪೋಸ್ಟ್ಪೋಂಡ್ ಆಗಿಲ್ಲ. ಈ ನೂರು ನಲವತ್ತು ಜನ ಈಗ ಅವರು ಕೂಡ ಒಂದು ಪಿ ಡಿ ಎಫ್ ಮಾಡ್ಕೊಂಡಿರ್ತಾರೆ. ಆದರೆ ಇವರು K S R T C ಥರ ಏನು ಪಿ ಡಿ ಎಫ್ ಬಿಡ್ತಾ ಇಲ್ಲ, ಬಟ್ ಅವರು ಅಭ್ಯರ್ಥಿಗಳದೊಂದು ಲಿಸ್ಟ್ ಮಾಡ್ಕೊಂಡಿರ್ತಾರೆ, ಒಂದೊಂದು ದಿನಕ್ಕೆ ಇಷ್ಟಿಷ್ಟು ಜನ ಅಂತ. ಸೊ ಅದರಲ್ಲಿ ನೂರು ಜನರದು ಕರೆಕ್ಟಾಗಿ ಇರುತ್ತೆ, ಅಂದರೆ ನೂರು ಜನಕ್ಕೆ ಏನು ಚೇಂಜಸ್ ಆಗಿರಲ್ಲ. ಸೊ ಅದ್ರ ಕೆಳಗಡೆ ನೂರ ಒಂದರಿಂದ ನಲ್ವತ್ತು ಜನ ಏನು ಇರ್ತಾರಲ್ಲ ಅವರಿಗಳಿಗೆ ಮಾತ್ರ ಒಂದು ಡೇಟನ್ನು ಪೋಸ್ಟ್ಪೋಂಡ್ ಆಗಿದೆ. ಸೊ ಹಾಗಾಗಿ ನಾನು ಎಲ್ಲ ಅಭ್ಯರ್ಥಿಗಳಿಗೆ ಹೇಳ್ತಾ ಇರೋದು, ಎಲ್ಲರೂ ಕೂಡ ಏನು N W K R T C Humnabad track ಏನು ಕಾಯ್ತಾ ಇದ್ರಲ್ಲ, ಆಲ್ರೆಡಿ ನಿಮ್ಮ ಮೆಸೇಜ್ ಬಂದು ಕರೆಪತ್ರಗಳೆಲ್ಲ Download ಮಾಡ್ಕೊಂಡಿದ್ದಾರಲ್ಲ, ಸೊ ಆ ಅಭ್ಯರ್ಥಿಗಳು ಎಲ್ಲ ಅಭ್ಯರ್ಥಿಗಳು ಹೋಗಿ ಇನ್ನೊಂದ್ಸತಿ ವೆಬ್ಸೈಟ್ಗೆ ಹೋಗಿ ನೀವು ಇನ್ನೊಂದ್ಸತಿ ಕರೆಪತ್ರನ ರೀ Download ಮಾಡಿಕೊಂಡು ನಿಮ್ದು ಏನಾದರೂ ಡೇಟಲ್ಲಿ ಏನಾದರೂ ಪೋಸ್ಟ್ಪೋಂಡ್ ಆಗಿದೆಯಾ, ಏನಾದರೂ ಚೇಂಜಸ್ ಆಗಿದೆಯಾ ಅಂತ ಎಲ್ಲರೂ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಈಗ ಕೆಲವೊಬ್ಬರು ನಂದು ಆಲ್ರೆಡಿ ಡೇಟ್ ಇದೆ ಅಂದ್ಬಿಟ್ಟು ಮರ್ತುಬಿಟ್ಟು ಸುಮ್ಮನೆ ಇರ್ತೀರಾ, ಅಥವಾ ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಟೆಕ್ನಿಕಲ್ ಏನಾದರೂ ನೆಟ್ವರ್ಕ್ ಎರರ್ ಇದ್ದಾಗ ಮೆಸೇಜ್ಗಳು ಕೂಡ ಬರದೇ ಇರ್ಬೋದು. ಸೊ ಹಾಗಾಗಿ ನನಗೇನು ಮೆಸೇಜೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಕೆಲವೊಬ್ಬರು ನೋಡ್ಕೊಳ್ಳದೇ ಇರ್ತಾರೆ. ಸೊ ಅಂಥವ್ರು ಯಾರಾದರೂ ನಿಮ್ಮ ಅಕ್ಕಪಕ್ಕ ಇದ್ರೂ ಕೂಡ ಈ ಮಾಹಿತಿನ ಒಂಚೂರು ಅವ್ರಿಗೆ ತಿಳಿಸಿ ಸ್ನೇಹಿತರೆ, ಈ ಥರ ಏನೋ ಒಂಚೂರು ಡೇಟ್ಗಳು ಪೋಸ್ಟ್ಪೋಂಡ್ ಆಗಿದೆ ಅಂತೆ, ಇನ್ನೊಂದು ಸತಿ ಕರೆಪತ್ರನ Download ಮಾಡ್ಕೊಳ್ಳಿ ಅಂತ ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ಸೊ ದಯವಿಟ್ಟು ಅವ್ರಿಗೂ ಕೂಡ ಒಂಚೂರು ಮಾಹಿತಿ ತಿಳಿಸಿ. ಯಾಕಂತಂದರೆ ನೂರು ಜನಕ್ಕೆ ಏನು ಡೇಟ್ಗಳು ಅನೌನ್ಸ್ ಡೇಟ್ಗಳು ಸೇಮ್ ಇರುತ್ತೆ, ಇನ್ನು ನಲ್ವತ್ತು ಜನಕ್ಕೆ ಚೇಂಜ್ ಆಗಿರುತ್ತೆ. ಆ ಚೇಂಜ್ ಆಗಿರೋ ನಲ್ವತ್ತು ಜನ ಅಂತ ಯಾರು ಅಂತ ಗೊತ್ತಿರಲ್ವಲ್ಲ. ಸೊ ಹಾಗಾಗಿ ನೀವು ಇನ್ನೊಂದ್ಸತಿ ವೆಬ್ಸೈಟಿಗೆ ಹೋಗಿ ಮತ್ತೆ ಕರೆಪತ್ರನ ರೀ Download ಮಾಡಿಕೊಂಡು ಅದರಲ್ಲಿ ಡೇಟು, ಟೈಮು, ಪ್ಲೇಸು ಎಲ್ಲನೂ ನೀಟಾಗಿ ನೋಡಿಕೊಂಡು ಏನಾದರೂ ಚೇಂಜಸ್ ಆಗಿದರೆ ಚೇಂಜ್ ಆಗಿರುವಂಥ ಡೇಟ್ಗೆ ನೀವು ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗಬೇಕು ಹೋಗಬೇಕಾಗುತ್ತೆ. ಏನಾದರೂ ಚೇಂಜ್ ಆಗಿಲ್ಲ ಅಂತಂದರೆ ಸೇಮ್ ಆ್ಯಸ್ it is ಅದೇ ಡೇಟ್ಗೆ ಹೋಗ್ಬಿಟ್ಟು ನೀವು ಟ್ರ್ಯಾಕ್ ಟೆಸ್ಟನ್ನು ಕೊಡಬೇಕಾಗುತ್ತೆ. ಒಟ್ಟಿನಲ್ಲಿ ನಲ್ವತ್ತು ಜನಕ್ಕೆ ಪರ್ ಡೇ ನಲ್ವತ್ತು ಜನಕ್ಕೆ ಚೇಂಜಸ್ ಆಗಿದೆ ಅಂತೆ, ಓಕೆನಾ. ಸೊ ಇದು ಅಫಿಷಿಯಲ್ ಆಗಿ ಒಡೆಯರ್ ಸರೇ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದರ ನಂತರ ಸ್ನೇಹಿತರೆ, ಹುಬ್ಬಳ್ಳಿ ಟ್ರ್ಯಾಕ್ನಲ್ಲೂ ಕೂಡ ಸದ್ಯಕ್ಕೆ ಎಪ್ಪತ್ತೈದು ಜನಕ್ಕೆ ತಗೋತಿದಾರಂತೆ. ಸೊ ಹುಬ್ಬಳ್ಳಿ ಟ್ರ್ಯಾಕಲ್ಲೂ ಕೂಡ ಅಷ್ಟೇ, ಅವರು ಪರ್ ಡೇ ಬರೀ ನೂರು ಜನಕ್ಕೆ ಮಾತ್ರ ನಾವು ಲಿಮಿಟ್ ಮಾಡ್ಕೋತೀವಿ ಸರ್ ಅಂತ ಹೇಳಿದ್ದಾರೆ. ಯಾಕಂತಂದರೆ ನೂರ ನಲ್ವತ್ತಂದರೆ ತುಂಬ ಲೇಟ್ ಆಗ್ತಿದೆ, ಕತ್ತಲಾಗ್ತಿದೆ. ಸೊ ಹಾಗಾಗಿ ಎಪ್ಪತ್ತೈದು ಜನಕ್ಕೆ ತಗೋತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನೂರು ಜನಕ್ಕೆ ಮಾತ್ರ ಸೀಮಿತ ಮಾಡಿಕೊಂಡು ಪರ್ ಡೇ ಬರೀ ಹಂಡ್ರೆಡ್ ಮೆಂಬರ್ಸಿಗೆ ಮಾತ್ರ ತಗೋತೀವಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ನನ್ನ ಪ್ರಕಾರ ಅನಿಸುತ್ತೆ ಇದು N W K R T C track ಮುಗಿಬೇಕಂತಂದರೆ almost ಏಪ್ರಿಲ್ವರೆಗೂ ಹೋಗುತ್ತೆ. ಹುಮ್ನಾಬಾದು ಮತ್ತು ಹುಬ್ಬಳ್ಳಿ ಎರಡೂ ಮುಗಿಬೇಕು ಅಂದರೆ ಏಪ್ರಿಲ್ ಎಂಡ್ವರೆಗೂ ಹೋಗ್ಬೋದೇನೋ. ಸೊ ಏಪ್ರಿಲ್ ಎಂಡ್ವರೆಗೂ ನಾರ್ಮಲಾಗಿ ಏಪ್ರಿಲ್ ಎಂಡ್ವರೆಗೂ ಹೋಗ್ಬಿಟ್ಟು ಸೊ ಮೇನಲ್ಲಿ ಏನಾದರೂ ಡೇಟ್ ಮಿಸ್ ಆದವರಿಗೆ ತೊಗೊಂಡು ಅದರ ನಂತರ ಸೊ ಮೇ ಸೆಕೆಂಡ್ ವೀಕಲ್ಲಿ ಏನಾದರೂ ಫೇಸ್ ಮ್ಯಾಚ್ ಆಗದೇ ಇರೋರಿಗೆ ಕರಿಬೋದು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಇವರು ನೂರ ನಲ್ವತ್ತು ಜನ ಇರೋರನ್ನ ನೂರು ನೂರು ಜನಕ್ಕೆ ಸೀಮಿತ ಮಾಡ್ಕೊಂಡಿರೋದ್ರಿಂದ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಟ್ರ್ಯಾಕ್ ಮುಗಿಯೋಕ್ಕೆ. ಸೊ ಹಾಗಾಗಿ ಡಿಕಮ್ಸಿ ಆಲ್ರೆಡಿ ಟ್ರ್ಯಾಕ್ ಎಕ್ಸಾಮ್ಗಳನ್ನ ಕೊಟ್ಟಿರುವಂಥ ಸ್ನೇಹಿತರು ಕಟ್ ಆಫ್ ಲಿಸ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಿ. ಬಟ್ ಡಿಕಮ್ಸಿನಲ್ಲೂ ಕೂಡ ಸುಮಾರು ಜನರದು ಫೇಸ್ ಮ್ಯಾಚ್ ಆಗಿಲ್ಲ ಅಂತ ಅವರು ಕೂಡ ವೆಯ್ಟ್ ಮಾಡ್ತಿದ್ದಾರೆ ಇನ್ನೂ ಟ್ರ್ಯಾಕ್ ಹೊಡಿಯೋಕ್ಕೆ. ಅವ್ರದ್ದು ಇನ್ನೂ ಟ್ರ್ಯಾಕ್ ಆಗಿಲ್ಲ, ಅವ್ರದ್ದು ಫೇಸ್ ಮ್ಯಾಚ್ ಆಗಿಲ್ಲ. ಸ್ಟಾರ್ಟಿಂಗ್ ಡಿಕಮ್ಸಿಂದನೇ ಸ್ಟಾರ್ಟ್ ಆಗಿದೆ ಇದು ಫೇಸ್ ಮ್ಯಾಚ್ ಆಗದೇ ಇರೋದು. ಸೊ ಹಾಗಾಗಿ ಡಿಕಮ್ಸಿನಲ್ಲೂ ಕೂಡ ಇದ್ದಾರೆ ಇನ್ನೂ ಸುಮಾರು ಜನ ಟ್ರ್ಯಾಕ್ ಹೊಡಿಯೋರು, ಫೇಸ್ ಮ್ಯಾಚ್ ಆಗದೆ ಇರೋರು. ಸೊ ಅವ್ರದ್ದೆಲ್ಲ ಆದಮೇಲೆ ಈ ಒಂದು ಡಿಕಮ್ಸಿದು ಕಟ್ ಆಫ್ ಲಿಸ್ಟು ಅಥವಾ ಡಿದು ಕಷ್ಟ ಕಟ್ ಆಫ್ ಲಿಸ್ಟು ಎರಡೂ ಕೂಡ ಆವಾಗಲೇ ಬರುತ್ತೆ. ಸೊ ಹಾಗಾಗಿ ಡಿಕಮ್ಸಿ ಟ್ರ್ಯಾಕ್ ಮುಗಿದಿರುವಂಥ ಅಭ್ಯರ್ಥಿಗಳು ಕೂಡ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಹೆಚ್ಚು ಕಮ್ಮಿ ಮೇ ಜೂನ್ವರೆಗೂ ಹೋಗ್ಬೋದು ಕಟ್ ಆಫ್ ಬರೋಕ್ಕೆ. ಯಾಕಂದರೆ ಟ್ರ್ಯಾಕೇ ಮೇವರೆಗೂ ಹೋಗುತ್ತೆ. ಸೊ ಮೇ ಸೆಕೆಂಡ್ ವೀಕ್ವರೆಗೂ ಕೂಡ ಹೋಗ್ಬೋದೇನೋ ನಮ್ಮ ಅನಿಸಿಕೆ ಪ್ರಕಾರ. ಸೊ ಹಾಗಾಗಿ ಡಿಕಮ್ಸಿ ಟ್ರ್ಯಾಕ್ ಹೊಡೆದಿರುವಂಥ ಅಭ್ಯರ್ಥಿಗಳು ಇನ್ನೂ ಸ್ವಲ್ಪ ದಿನ ಕಾಯಬೇಕಾಗತ್ತೆ. ಸೊ ಇದು ಸ್ನೇಹಿತರೆ ಇಷ್ಟಿದೆ N W K R T C ಮಾಹಿತಿ. ಇದ್ರ ನಂತರ ಸ್ನೇಹಿತರೆ ಕ್ಯಾಟಗರಿ ವೈಸು ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕ್ಯಾಟಗರಿ ವೈಸ್ ಕಟ್ ಆಫ್ದು ಮಾಡಿದ್ದೀನಲ್ಲ, ಸೊ ಕಟ್ ಆಫ್ದಲ್ಲ, ಕ್ಯಾಟಗರಿ ವೈಸು ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಟ್ ಆಫ್ ವಿಡಿಯೋಗೆ ಸುಮಾರು ಜನ ಸಪೋರ್ಟ್ ಮಾಡಿದ್ರಿ, ಸುಮಾರು ಜನ ವಿಡಿಯೋಗಳನ್ನ ನೋಡಿದಿರಿ ಕಟ್ ಆಫ್ ಬಗ್ಗೆ. ಸೊ ಇನ್ನೊಂದು ಕ್ಯಾಟಗರಿ ವೈಸು ಸಪ್ರೇಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ಅಭ್ಯರ್ಥಿಗಳಿಗೆ ಕೆಲವೊಂದು ಡೌಟ್ಗಳಿದೆ ಅವ್ರ ಮೈಂಡಲ್ಲಿ. ಸೊ ಅದನ್ನು ಕೂಡ ಕಂಪ್ಲೀಟಾಗಿ ಅವ್ರ ಮೈಂಡಲ್ಲಿರುವಂಥ ಡೌಟ್ ಎಲ್ಲನೂ ಕೂಡ ತೆಗೆದಾಕೋಣ, ಅವ್ರ ಮೈಂಡಲ್ಲಿ ಏನೂ ಡೌಟೇ ಇರಬಾರ್ದು ಅನ್ನೋ ಉದ್ದೇಶಕ್ಕೆ ಇನ್ನೊಂದು cut off sorry cut off already ಮಾಡಿದ್ದೀನಿ, ಕ್ಯಾಟಗರಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಕ್ಯಾಟಗರಿ ವಿಡಿಯೋ ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ ನಿಮಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ ಮತ್ತು ಕ್ಲಾರಿಟಿನೂ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಾನು ಕೂಡ ಇನ್ನೊಂದು ಸ್ವಲ್ಪ ಮಾಹಿತಿಗಳ ಕಲೆ ಹಾಕ್ತಾ ಇದ್ದೀನಿ. ಸೊ ಮಾಹಿತಿಗಳ ಕಲೆ ಹಾಕಿದ ತಕ್ಷಣ ಎಲ್ಲ ಮಾಹಿತಿ ನನಗೂ ಕೂಡ ಸಿಕ್ಕಿದ ತಕ್ಷಣವೇ ಆದಷ್ಟು ಬೇಗ ಕ್ಯಾಟಗರಿ ವಿಡಿಯೋ ನಾನು ಹೇಳ್ತಾ ಇರೋದು, ಕ್ಯಾಟಗರಿ ವಿಡಿಯೋನು ಕೂಡ ಆದಷ್ಟು ಬೇಗ ಬರುತ್ತೆ ಸ್ನೇಹಿತರೆ. ಆ ವಿಡಿಯೋನು ನೋಡಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜ್ ಏನಾದರೂ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಮಾಹಿತಿನ ನಾವು ಫೇಸ್ಬುಕ್ಕಲ್ಲೂ ಕೂಡ ಕೊಡ್ತಾ ಇರ್ತೀವಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಏನಾದರೂ ಮಾಹಿತಿ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ವಿಡಿಯೋಗಳನ್ನ ಶೇರ್ ಮಾಡಿ, ಮತ್ತು ಅವರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಹಾಗೆ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಳ್ಳೋಕೆ ಹೇಳಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಸ್ನೇಹಿತರೆ ಖಂಡಿತವಾಗಲೂ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಏನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.